ಹಿರಿಯ ವಕೀಲರ ಹೆಸರನ್ನ ಹೇಳಿದ್ರೆ ಪ್ರಕರಣವನ್ನ ಮುಂದೂಡಲಾಗುತ್ತೆ ಎಂಬ ಭಾವನೆಗೆ ಒಳಗಾಗಬೇಡಿ, ಸುಪ್ರೀಂ ಕೋರ್ಟ್ ಹೇಳಿಕೆ. ಹಿರಿಯ ವಕೀಲರು ಪ್ರಕರಣದ ವಾದವನ್ನ ಮಂಡಿಸಲಿದ್ದಾರೆ ಎಂಬ ಕಾರಣಕ್ಕೆ ವಿಚಾರಣೆಯನ್ನ ಮುಂದೂಡುವಂತೆ ಕೋರಿ ವಕೀಲರೊಬ್ಬರನ್ನ ಸಲ್ಲಿಸಿದ್ದಂತಹ ಅರ್ಜಿಗೆ ಸುಪ್ರೀಂ ಕೋರ್ಟ್ ಬುಧವಾರ ತೀವ್ರ ಆಕ್ಷೇಪವನ್ನ ವ್ಯಕ್ತಪಡಿಸಿದೆ. ನ್ಯಾಯಮೂರ್ತಿಗಳಾದಂತಹ ಅಭಯ್ ಮತ್ತು ಉಜ್ವಲ್ ಭೂಯಾನ್ ಅವರ ನ್ಯಾಯಪೀಠವು ವಾಣಿಜ್ಯ ವಿವಾದದ ಬಗ್ಗೆ ವಿಷಯವನ್ನ ಮುಂದೂಡಲು ಪ್ರಯತ್ನಿಸಿದ ವಕೀಲರನ್ನ ತರಾಟೆಗೆ ತೆಗೆದುಕೊಂಡಿದೆ. ಹಿರಿಯ ವಕೀಲ ಹರೀಶ್ ಸಾಳ್ವೆ ಅವರು ಈ ವಿಷಯವನ್ನ ವಾದಿಸಲಿದ್ದಾರೆ ಅಂತ ವಕೀಲರು ಈ ವಿಷಯವನ್ನ ನಾಲ್ಕು ವಾರಗಳವರೆಗೆ ಮುಂದೂಡುವಂತೆ ನ್ಯಾಯಾಲಯವನ್ನ ಕೋರಿದ್ದಾರೆ. ಸಾಲ್ವೆ ವಿದೇಶದಲ್ಲಿದ್ದಾರೆ, ಅವರು ಹಿಂತಿರುಗಿದ ನಂತರ ಈ ವಿಚಾರವನ್ನ ಭೌತಿಕವಾಗಿ ವಾದಿಸ್ತಾರೆ ಅಂತ ವಕೀಲರು ಹೇಳಿದ್ದಾರೆ. ನೀವು ಹಿರಿಯ ವಕೀಲರ ಹೆಸರನ್ನ ತೆಗೆದುಕೊಂಡ್ರೆ ನಾವು ವಿಷಯವನ್ನ ಮುಂದೂಡ್ತೇವೆ ಎಂಬ ಭಾವನೆಯಲ್ಲಿ ನೀವು ಇದ್ದೀರಾ. ಬಾರ್ನಲ್ಲಿ ವಕೀಲರ ಈ ಪ್ರವೃತ್ತಿ ನಿಲ್ಲಬೇಕು. ನೀವು ಯಾವುದೇ ಹಿರಿಯ ವಕೀಲರ ಹೆಸರನ್ನ ತೆಗೆದುಕೊಳ್ತೀರಿ ಎಂಬ ಕಾರಣಕ್ಕೆ ನಾವು ವಿಷಯಗಳನ್ನ ಮುಂದೂಡಲು ಹೋಗುವುದಿಲ್ಲ ಅಂತ ನ್ಯಾಯಪೀಠ ಅಭಿಪ್ರಾಯಪಟ್ಟಿದೆ. ನಂತರ ಈ ವಿಷಯ ವಿಚಾರಣೆಗೆ ಬಂದಾಗ ಹಿರಿಯ ವಕೀಲರ ಹೆಸರಿನಲ್ಲಿ ವಿಷಯವನ್ನ ಮುಂದೂಡಬಹುದು ಎಂಬ ಅಭಿಪ್ರಾಯವನ್ನ ಹೋಗಲಾಡಿಸಲು ಬಯಸುವುದಾಗಿ ನ್ಯಾಯಾಲಯ ಹೇಳಿದೆ. ಆದರೆ ಮನವಿಯನ್ನ ಸ್ವೀಕರಿಸಿ ವಿಚಾರಣೆಯನ್ನ ಮುಂದೂಡಿದೆ. ಈ ಹಿಂದೆ ಜನವರಿಯಲ್ಲಿ ಸುಪ್ರೀಂ ಕೋರ್ಟ್ ತನ್ನ ಕಾರಿನಿಂದ ನ್ಯಾಯಾಲಯವನ್ನ ಉದ್ದೇಶಿಸಿ ಮಾತನಾಡ್ತಾ ಇದ್ದಂತಹ ವಕೀಲರನ್ನ ತರಾಟೆಗೆ ತೆಗೆದುಕೊಂಡಿದೆ. ಕಾನೂನು ಪ್ರಕ್ರಿಯೆಗಳಲ್ಲಿ ಘನತೆಯನ್ನ ಕಾಪಾಡಿಕೊಳ್ಳುವ ಮಹತ್ವವನ್ನ ಒತ್ತಿ ಹೇಳಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.